ಗಾಯ್ಸ್, ಇವಾಗ ಲಾಸ್ಟ್ ವಿಡಿಯೋ ನೋಡಿರ್ತೀರಾ, ಎಲ್ಲ ಪೋರ್ಷನ್ನು ಬರೀ ಒಂದು ಸಾಂಗಲ್ಲೇ ಮುಗಿಸಿದ್ದೀನಿ, ಬಿಟ್ಟರೆ ಬೇರೆ ಏನು ನಾನು ತೋರಿಸಿಲ್ಲ ಜಾಸ್ತಿ. ಹಿಂಗಾಯ್ತು, ಇಂಜಿನ್ ಏನೇನು ಕೂರಿಸಿದ್ರು, ಫಿಟ್ ಮಾಡಿದ್ರು, ಇದೆಲ್ಲಾನು ನಾನು ಏನು ರೆಕಾರ್ಡ್ ಮಾಡಿದ್ರು ಪ್ರಾಪರಾಗಿ ತೋರಿಸಿಲ್ಲ. ಗಾಯ್ಸ್, ಇದು ನನ್ನ ಈ ದಿನದ ಪರಿಸ್ಥಿತಿ. ನೆನ್ನೆ ವಿಡಿಯೋ ನೋಡ್ದಂಗೆ ತುಂಬ ವಿಡಿಯೋ ಇತ್ತು, ಅದು ನಾನು ಯಾವುದನ್ನು ಮಾತಾಡಿರೋದಾಗ್ಲಿ ಏನೂ ಮಾಡಿಲ್ಲ. <clears throat> Just ಒಂದು ಸಾಂಗ್ ಹಾಕ್ಬಿಟ್ಟು ಓಡಿಸಿದ್ದೆ ಏನೇನಾಗಿತ್ತು ಅಂತ. ಇವಾಗ ಸಂದೇಶ್ ಅಣ್ಣ ಏನೋ ಒಂದು ಸಣ್ಣ ಕೆಲಸ ಅಂತ ಹೋಗಿದ್ದಾರೆ. ಸೊ ನನಗೊಂಚೂರು ಸ್ಪೇರ್ ತರಕ್ಕಿತ್ತು, ನಂದು ಐಟಮು ಮತ್ತು ಅವ್ರದ್ದೊಂಚೂರು ಇತ್ತು. ಇವತ್ತಿನ ನನ್ನ ಬಿಲ್ಲು 440. 440 ಏನೇನಾಯಿತು ಅಂದರೆ ಬೇಜಾನಿದೆ. ಇದು ಯಾವುದು ಪವರ್ ಬಾಕ್ಸಿನ ಸ್ಪ್ರಿಂಗ್ಸು ಹೇಳ್ತಾ ಹೋದರೆ ಇಷ್ಟಾಗುತ್ತೆ. ಅದಕ್ಕೆ ಇವಾಗ ಬೇಡ, ಫಿಟ್ ಮಾಡ್ಬೇಕಾ ನಾನು ತೋರಿಸ್ಕೊತೀನಿ. ಇವಾಗ ಏನಂದರೆ ಸಂದೇಶ್ ಅಣ್ಣ ಫೋನ್ ಮಾಡಿಬಿಟ್ಟು ಗಾಡಿ ಕೂಲಿಂಗ್ ಬಿಟ್ಟಿರಿ ನಾನು ಬರ್ತೀನಿ ಅಂತ ಹೇಳಿದ್ರು. ಅದಕ್ಕೋಸ್ಕರ ಅಕ್ಕು ಅಂತಿದ್ದಾನೆ, ಗ್ಯಾರೇಜಲ್ಲಿ ಇರ್ತಾನೆ ಹುಡುಗ, ಅವನಿಗೆ ಫೋನ್ ಮಾಡಿ ಹೇಳಿದ್ದೀನಿ, ಈಗ ಬರ್ತಾನೆ. ಈಗ ಒಂದು ಕೂಲಿಂಗ್ ಬಿಡಬೇಕು. ಬೇಬಿ ಹಿಂಗಾಗಿದೆಯಾ ಬೇಬಿ? ಯಾವಾಗ ಬೇಬಿ ಆಗೋದು? ಕೈಯಲ್ಲಿ ದುಡ್ಡಿಲ್ಲ ಕಣೆ, ದುಡ್ಡಿಲ್ಲ ಪರಿಸ್ಥಿತಿ ಆಗ್ಬಿಟ್ಟಿದ್ದೀನಿ. ಪರವಾಗಿಲ್ಲ, ಇರಲಿ, ರೆಡಿ ಆಗು ನೀನು. ರೆಡಿ ಆದಮೇಲೆ ದುಡ್ಡು ಮಾಡೋಣ, ಏನಂತೀಯ? ನೋಡಿ ಗುರು ಹೆಂಗಿದೆ ಇದು, ಒಳ್ಳೆ ಪೇಂಟ್ ಆಗಿದೆ. ಕ್ಲಚ್ ಕವರಿಗೆ ಪೇಂಟ್ ಆಗುತ್ತೆ, ಆ ಕಡೆ ಸೈಡಿಗೆ ಪೇಂಟ್ ಆಗಿದೆ, ಎಲ್ಲ ಆಗಿದೆ. ಟ್ಯಾಂಕಿಗೆ ಪೇಂಟು, ಸೈಡ್ ಕವರಿಗೆ ಪೇಂಟು. ಇಲ್ಲಿದೆಯಲ್ಲ ಸ್ಪೇರ್ ಇಷ್ಟು, ಇದಿನ್ನೂ ಫಿಟ್ ಆಗಿರಲ್ಲ ಇದಕ್ಕೆ. ಈ ಚೈನ್ಸ್ ಇದು ಯಾಕಪ್ಪ, ಚೈನ್ ಸ್ಪ್ರಾಕೆಟು ಹೊಸದು, ಚೈನ್ ಕವರ್ ಕೂಡುತ್ತೆ ಅದಕ್ಕೆ. ಲಾಸ್ಟ್ ಟೈಮ್ ಅದ್ರಲ್ಲಿ ಏನೂ ಇರಲಿಲ್ಲ. ಇದೊಂದು ರೆಡಿ ಆಗಬೇಕು, ಇವೆಲ್ಲ ರೆಡಿ ಆಗಿಲ್ಲ, ಗೊತ್ತಿಲ್ಲ. ನಾನು ಒಂದು ವೀಕ್ ಅಂತ ಆಗಿ ಬಂದೆ, ಒಂದು ವೀಕ್ ಬರೀ ಮನೇಲಿ ಇರ್ತೀನಿ, ಸಂಜೆ ಬರ್ತೀನಿ. ಇಲ್ಲೇ ಮನೇಲಿ ಮುಖ ತೋರ್ಸೋದೇ ಕಡಿಮೆ ಆಗ್ಬಿಟ್ಟಿದೆ ನನ್ನ ಪರಿಸ್ಥಿತಿ. ಕೂಲಿಂಗ್ ನಾನೇ ಬಿಡೋಣ ಈಗ, ಏನಿಲ್ಲ, ಕೀ ಆನ್ ಮಾಡೋದು, ಜಸ್ಟ್ ಸ್ಟಾರ್ಟ್ ಮಾಡಿ ಹೈಡ್ಲಿಂಗ್ ಕೊಟ್ಟು ಬಿಡೋದಷ್ಟೇ, ಇಷ್ಟೇ ಕೂಲಿಂಗು. ಅದಕ್ಕೆ ಒಂಚೂರು ಪೆಟ್ರೋಲ್ ತುಂಬಬೇಕು. ನೋಡೋಣ, ಅವ್ನು ಬರಲಿ. ಗಾಡಿದು ಮಾತ್ರ ನಿಜ ಹೇಳ್ತೀನಿ, ಒಳ್ಳೆ ಬೇಸ್ ಇದೆ ಸೌಂಡ್. ಯಾಕೆ ಹೇಳಿ, 1.50ಗೆ ಬೇರೆ ಇದಾಗಿರೋದಲ್ಲ, ರೀಬೋರ್ ಆಗಿರೋದಲ್ಲ, ಕಂಪ್ರೆಷನ್ ಜಾಸ್ತಿ ಆಗಿದೆ. ಸೊ ಹಂಗಾಗಿ ಒಳ್ಳೆ ಬೇಸ್ ಇದೆ. ಮತ್ತು ಗ್ಯಾಸಲ್ಲಿ ಚೇಂಜ್ ಮಾಡಿದ್ದೆ ಸ್ವಲ್ಪ, ಒಂದು ಇಲ್ಲಿ ತನಕ ತುರುಕ್ಬೇಕು ಗ್ಯಾಸಲ್ಲು. ನಾನೊಂದು ಇಲ್ಲಿ ತನಕ ಹಾಕಿದ್ದೀನಿ, ಇನ್ನು ಬಾಕಿ ಹಳೇದು ಹಾಕಿದ್ದೀನಿ, ಆಗಲಿಲ್ಲ ಅದಕ್ಕೆ. ಗ್ಯಾಸಲ್ಲಿ ಕೊಡ್ತಾರೆ ಇಷ್ಟು, ಇನ್ನೆಂತ ಮಾಡೋದು, ಸಿಗ್ಲೂ ಇಲ್ಲ ಜಾಸ್ತಿ. ಸಿಗುತ್ತೆ, ಬಟ್ ದುಡ್ಡು ಜಾಸ್ತಿ ಆಗಿಬಿಡುತ್ತೆ. ಇದು ನೋಡಿ, ಇದು ಹ್ಯಾಂಡಲ್ ಬಾರಿಗೆ ನಾನು ತಗೊಂಡಿದ್ನಲ್ಲ, ಇದೆಲ್ಲ ಫುಲ್ ಫಿಟ್ ಆಗಬೇಕು, ಇದನ್ನು ಕಂಪ್ಲೀಟಾಗಿ ಆಗಿಲ್ಲ. ಗಾಯ್ಸ್, ಕಾಣ್ತಿದ್ಯಾ? ಬೇಬಿ ನೋಡು, ಕಿರ್ಚುತ್ತೆ, ಹೆವಿ ಕಿರ್ಚುತ್ತೆ.
ಎಂತ ಬೇಸಿದೆ ಗೊತ್ತಾ ನೋಡಿ ಇಲ್ಲಿ, ಬಡ್ಡು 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 ಅಂತ ಹೊಡಿತದೆ. ಇಷ್ಟು ಕಷ್ಟಪಟ್ಟು ಮಾಡ್ತಿರೋರಿಗೆ ನಾನು ಬೈಯಕ್ಕಾಗುತ್ತಾ? ಹಾ, ಸಿಗರೇಟ್ ಬೇರೆ ಕಾಣ್ತು.
ಇದೆಲ್ಲ ಎಡಿಟ್.
ಇದೆಲ್ಲ ಎಡಿಟ್ ಇಲ್ಲ, ಯಾವುದು ಎಡಿಟ್ ಇಲ್ಲ. ಎಲ್ಲ ಇಷ್ಟು ಕಷ್ಟಪಟ್ಟು ಈ ರಾತ್ರಿ 3 ಗಂಟೆ ಜಾವ ತನಕ ರೆಡಿ ಮಾಡ್ತೀಯಾರೆ.
ನಾನು ಹೇಳ್ತೇನೆ, ಹಿಂಗೆಲ್ಲ ಹೇಳಕ್ ಹೇಳಿದ್ರು ಇವ್ರು, ಅದಕ್ಕೆ ಹೇಳ್ದೆ.
ಏ ಇಲ್ಲ ಇಲ್ಲ, ಹಂಗೆಲ್ಲ ಅನ್ಕೋಬೇಡಿ.
ಜಿಮ್ ಮಾಡ್ತೀನಿ.
ಜಿಮ್ ಮಾಡ್ತಿದ್ಯಾ?
ಇಲ್ಲಿಗೆ ಒಂದ್ ಸ್ವಲ್ಪ ವರ್ಕೌಟ್ ಆಗ್ಲಿ ಅಂತ.
ಏಯ್!
ಪಕ್ಕದಲ್ಲಿ ಮನೆ.
ನನಗೆ ಒಂದಂತೂ ಪಕ್ಕಾ ಗೊತ್ತು, ನನ್ನ ಕಣ್ಮುಂದೆನೇ ಗಾಡಿ ಇದೆ. ಆದರೆ ಅದನ್ನು ಪ್ರಾಪರ್ ರಿವ್ಯೂ ಟೈಪಲ್ಲಿ ಮಾಡ್ಬಿಟ್ಟು ಏನೇನು ಖರ್ಚಾಯಿತು ಅಂತ ಎಲ್ಲ ಸೇರಿಸಿ ಮಾಡೋಣ. ತುಂಬ ಜನ ಕಮೆಂಟ್ ಆಗ್ತಾ ಇದ್ದೀರಾ, ಬ್ರೋ ಗಾಡಿ ವೀಡಿಯೋ ಇಲ್ಲಿ, ನೆಕ್ಸ್ಟ್ ಅಪ್ಡೇಟ್ ಏನು ಅಂತ. ನಾನೇನು ಆ ರೇಂಜಿಗೆ ಫೇಮಸ್ ಅಂತಲ್ಲ, ಬಟ್ ನನ್ನನ್ನು ಇಷ್ಟಪಡೋರು ತುಂಬ ಜನ ಇದ್ದಾರೆ ನೋಡಿ. ಸೊ ಅವರಿಗೋಸ್ಕರ ಹೇಳ್ತಿರೋದು, ಅವ್ರಿಗೆ ಹೇಳ್ತಿರೋದು, ಗಾಡಿ ರೆಡಿ ಇದೆ, ರಿವ್ಯೂ ಆಗುತ್ತೆ ಇನ್ನೊಂದು 1-2 ಡೇಸ್ ಅಷ್ಟೇ ಅಂದ್ಕೊಳ್ಳಿ, ಪಕ್ಕಾ ಬಿಡ್ತೀನಿ.